Friends, welcome to my channel. ಈ ವ್ಲಾಗ್ ಬಂದು ಮಂಗಳವಾರದ್ದು. ಟೈಮ್ ಸಂಜೆ ಆಗಲೇ 4 ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನು ಬೆಳಗ್ಗೆಯಿಂದ ಏನು ವೀಡಿಯೋಸೇ ಮಾಡಿರಲಿಲ್ಲ, ಅದಕ್ಕೆ ಸಂಜೆಯಿಂದ ಮಾಡೋಣ ಅಂತ ಹೇಳಿ ಇವಾಗ ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವಾಗ ಬಂದು ಟೀ ಇಡ್ತಾಯಿದ್ದೀನಿ. ಸಂಜೆ ಆದರೆ ಸ್ವಲ್ಪ ಟೀ ಕುಡಿಬೇಕನ್ಸುತ್ತಲ್ವ, ಅದಕ್ಕೋಸ್ಕರ ಫಸ್ಟ್ ಟೀ ಮಾಡ್ಕೊಳೋಣ, ಆಮೇಲೆ ಮಿಕ್ಕಿರೋ ಕೆಲಸ ಮಾಡೋಣ ಅಂತ ಹೇಳಿ ಟೀ ಮಾಡ್ತಾಯಿದ್ದೀನಿ. ಇನ್ನು ನಾನು ಬಂದು ಕಂಪಲ್ಸರಿ ಬೆಲ್ಲದ ಟೀನೇ ನಾನು ಕುಡಿಯೋದು. ಸಕ್ಕರೆದು ಅಷ್ಟೊಂದು ನನಗಿಷ್ಟ ಆಗಲ್ಲ. ಯಾವಾಗಾದ್ರೂ ಒಂದು ಸತಿ ಮಾಡ್ತೀನಿ ಅಷ್ಟೇ, ಜಾಸ್ತಿ ಸಕ್ಕರೆ ಯೂಸ್ ಮಾಡಲ್ಲ. ಜಾಸ್ತಿ ಬೆಲ್ಲದ್ದೇ ನಾನು ಯಾವಾಗಲೂ ಮಾಡೋದು. ಚೆನ್ನಾಗಿರುತ್ತೆ ಬೆಲ್ಲದ ಟೀ ಕುಡಿದ್ರಂತೂ. ಅದಕ್ಕೋಸ್ಕರ ಇನ್ನು ನಮ್ಮ ಅಣ್ಣ ಕೂಡ ಮನೆಯಲ್ಲೇ ಇದ್ದ, ಇವತ್ತು ಕೆಲ್ಸಕ್ಕೆ ಹೋಗಿರಲಿಲ್ಲ. ಇನ್ನು ನಮ್ಮ ಅಣ್ಣಗೂ ಕೂಡ ಅಷ್ಟೇ, ಅವಾಗವಾಗ ಟೀ ಬೇಕಾಗ್ತಾ ಇರುತ್ತೆ. ಅದಕ್ಕೆ ಸಂಜೆ ಕೂಡ ಆಯಿತು ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇನ್ನು ಇಬ್ರಿಗೂ ಮಾಡ್ಕೊತಾ ಇದ್ದೀವಿ. ಇನ್ನು ನಮ್ಮ ಗುಂಡ ಬಂದು ಮಲ್ಕೊಂಬಿಟ್ಟಿದ್ದ, ಅವನು ಸ್ವಲ್ಪ ಲೇಟ್ ಆಯಿತು ಮಲ್ಕೊಳ್ಳೋದು. ಇನ್ನು ಸೆಂಟ್ರಲ್ಲಿ ಇನ್ನೇನು ಎಬ್ಬಿಸೋದು ಅಂತ ಹೇಳ್ಬಿಟ್ಟು ಎಬ್ಬಿಸಿರ್ಲಿಲ್ಲ, ಮಲ್ಕೊಳ್ಳಿ ಅಂತ ಹೇಳಿ. ಇನ್ನು ಸಂಜೆ ಆದರೂ ಕೂಡ ಬಿಸಿಲಂತೂ ಕಡಿಮೆನೇ ಆಗ್ತಾಯಿಲ್ಲ, ಅಷ್ಟು ಬಿಸಿಲು ಬರ್ತಾಯಿದೆ. ನೋಡ್ತಾ ಇರ್ಬೋದು ಸಂಜೆ ಆಗಿದೆ, ಆದರೂ ಕೂಡ ಕಿಟಕಿಲಿ ಎಷ್ಟೊಂದು ಬೆಳಕು ಬರ್ತಾ ಇದೆ. ಇನ್ನು ಇವಾಗ 1 ಗಂಟೆ 2 ಗಂಟೆ ಟೈಮ್ ಅನ್ನಿಸ್ತಾ ಇರುತ್ತೆ, ಅಷ್ಟು ಬಿಸಿಲಿತ್ತು. ಇನ್ನು ಅದಕ್ಕೆ ಸುಮ್ಮನೆ ಎದ್ಬಿಟ್ರಂತೂ ಇನ್ನು ಸುತ್ತಾಡ್ತಾ ಇರ್ತಾನೆ ಬಿಸಿಲಲ್ಲಿ ಅಂತ ಹೇಳಿ ನಾನು ಎಬ್ಬರಿಸ್ಲಿಲ್ಲ, ಸುಮ್ಮನೆ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೆ ಅವನ್ನ. ಇನ್ನು ಫ್ಯಾನ್ ಹಾಕಿ ಮಲಗಿಸಿದ್ನಲ್ವ, ಚೆನ್ನಾಗಿ ಮಲ್ಕೊಂಡಿದ್ದ. ತುಂಬ ಬಿಸಿಲು, ಮತ್ತು ನೀರಂತೂ ಯಾವಾಗಂದ್ರೆ ಯಾವಾಗ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಬಾಯಾರಿಸ್ತಾ ಇರುತ್ತೆ. ಮತ್ತು ನಾನು ಬೆಳಗ್ಗೆ ಬಂದು ಸ್ವಲ್ಪ ಮೊಟ್ಟೆ ಪಲ್ಯ ಮಾಡಿ ಅನ್ನ ಮಾಡಿದ್ದೆ. ಎಗ್ ರೈಸ್ ಥರ ಮಾಡೋಣ ಅಂತ ಹೇಳಿ ಮೊಟ್ಟೆ ಪಲ್ಯ ಮಾಡಿಬಿಟ್ಟು ಅನ್ನ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂದಿದ್ವಿ. ಅದಕ್ಕೋಸ್ಕರ ಮೊಟ್ಟೆ ತಿಂದಿದ್ನಲ್ವ, ಒಂದು ಸ್ವಲ್ಪ ನೀರು ಕೂಡ ಜಾಸ್ತಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಇನ್ನು ಅವಾಗವಾಗ ನೀರು ಕುಡಿತಾನೆ ಇದ್ದೆ. ಇನ್ನು ನೋಡ್ತಾ ಇರ್ಬೋದು ಸ್ವಲ್ಪ ಹಾಲು ಪೌಡ್ರ್ ಇತ್ತು, ಹಾಲು ಪೌಡ್ರ್ ಹಾಕ್ಬಿಟ್ಟು ಇವಾಗ ಟೀ ಮಾಡ್ತಾಯಿದ್ದೀನಿ. ಹಾಲು ಯೂಸ್ ಮಾಡಲ್ಲ, ಹಾಲು ಪೌಡ್ರ್ ಖಾಲಿ ಆದರೆ ಮಾತ್ರ ನಾನು ಹಾಲು ಯೂಸ್ ಮಾಡ್ತೀನಿ. ಇನ್ನು ಹಾಲು ಪೌಡ್ರ್ ಇದ್ರಂತೂ ನಾನು ಜಾಸ್ತಿ ಹಾಲೇನು ತರಿಸಲ್ಲ, ಹಾಲು ಪೌಡ್ರೇ ಮಾಡ್ತಾಯಿರ್ತೀನಿ. ಯಾವಾಗನ ಖಾಲಿ ಆಯಿತು ತರಿಸ್ಲೇಬೇಕಂತಂದರೆ ಹಾಲು ತರಿಸ್ತೀನಿ. ಇಲ್ಲ ಯಾರಾದರೂ ಮನೆಗೆ ಬಂದರೆ ಅವ್ರಿಗೆ ಹಾಲು ಪೌಡ್ರು ಟೀ ಮಾಡಿಕೊಡಲ್ಲ ನಾನು, ಹಾಲು ತರಿಸ್ಬಿಟ್ಟು ನಾನು ಟೀ ಮಾಡಿಕೊಡ್ತೀನಿ. ಅಂದರೆ ಸ್ವಲ್ಪ ಅಂದರೆ ಬೇರೆ ಊರಿಂದ ಬಂದಿರೋರು, ಇಲ್ಲ ಹಾಲು ಪೌಡ್ರು ಕುಡಿದೇ ಇರೋರ್ಗೆ ಮಾತ್ರ ನಾನು ಹಾಲು ತರಿಸಿ ಟೀ ಮಾಡಿಕೊಡ್ತೀನಿ. ಇಲ್ಲಾಂದರೆ ನಾನು ಕಂಪಲ್ಸರಿ ಹಾಲು ಪೌಡ್ರು ಟೀನೇ ಮಾಡ್ತೀನಿ. ಇನ್ನು ಟೀ ಎಲ್ಲ ಕುಡಿದಿದ್ದಾಯಿತು. ಇನ್ನು ಮತ್ತೆ ಸಂಜೆಗೆ ಅಡುಗೆ ಮಾಡೋಣ ಅಂತೇಳಿ ನೋಡಿದೆ. ತರಕಾರಿ ಅಂತ ಏನೇನು ಇರಲಿಲ್ಲ ಮನೆಯಲ್ಲಿ, ಒಂದೇ ಒಂದು ಮಾವಿನಕಾಯಿ ಇತ್ತು. ಇನ್ನು ಅದು ಬಂದುಬಿಟ್ಟು ಒಂದು ಸ್ವಲ್ಪ ಆಗಲೇ ಹಣ್ಣಾಗಿತ್ತು, ಅದಕ್ಕೆ ಚಿತ್ರಾನ್ನನಾದರೂ ಮಾಡೋಣ, ಒಂದು ಟೈಮ್ಗೆ ಆಗುತ್ತೆ ಅಂತ ಹೇಳಿ ಇನ್ನು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿರುತ್ತೆ. ನಾನು ಇದು ಎರಡು ಸತಿ ಮಾಡ್ತಾಯಿರೋದು ಮಾವಿನಕಾಯಿ ಚಿತ್ರಾನ್ನನ. ಒಂದು ಸರಿ ಬೆಳಗ್ಗೆ ಟೈಮ್ ಮಾಡಿದ್ದೆ, ಈಗ ಸಂಜೆ ಟೈಮ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತಿನ್ಬೋದು ಆರಾಮ್ಸೆ. ಇನ್ನು ಸೀಸನ್ ಅಲ್ವಾ, ಈ ಸೀಸನ್ ಮುಗಿಯೋಷ್ಟೊತ್ತಿಗೆ ತಿನ್ನಬೇಕು. ಇನ್ನು ಅಷ್ಟರಲ್ಲಿ ನನ್ನ ನಮ್ಮ ಅಕ್ಕನ ಮಗ ಬಂದು ತರಕಾರಿ ತೊಗೊಂಬಂದ. ಇನ್ನು ನಮ್ಮ ಅಣ್ಣನಿಗೆ ಮುಂಚೆನೇ ಹೇಳಿದ್ದೆ, ತರಕಾರಿ ಏನಿಲ್ಲಣ್ಣ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿ. ಅವರು ಸಂಜೆಗೆ ನಾವು ಹೋಗಿ ತರ್ತೀನಿ ಅಂತ ಹೇಳಿದರು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದೆ. ಹೆಂಗೋ ಮಾವಿನಕಾಯಿ ಇತ್ತಲ್ಲ, ಒನ್ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಾನೆಲ್ಲ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ಆಗಲೇ ಅನ್ನ ಕೂಡ ಮಾಡಿಟ್ಟಿದ್ದೆ, ಸ್ವಲ್ಪ ಚೆನ್ನಾಗಿ ತಣ್ಣಗಾದರೆ ಉದುರುದ್ರಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಾವು ಯೂಸ್ ಮಾಡೋದು ಸೊಸೈಟಿ ಅಕ್ಕಿನೇ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ತಣ್ಣಗಾದರೆ ಸ್ವಲ್ಪ ಉದುರುದ್ರಾಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಉದುರುದ್ರಾಗಿರೋದಿಲ್ಲ. ಅದಕ್ಕೋಸ್ಕರ ಮುಂಚೆನೇ ಅನ್ನ ಮಾಡಿಟ್ಟಿದ್ದೆ. ಇನ್ನು ನನ್ನ ಮಗ ಅಷ್ಟೇ ಯಾವಾಗ ಊಟ ಅಂತ ಕೇಳ್ತಾನೆ ಅಂತ ಗೊತ್ತಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಅಡುಗೆ ಮಾಡಿಬಿಡ್ತೀವಿ. ಲೇಟಾಗಿ ಊಟ ಮಾಡಿದ್ರೆ ಪರವಾಗಿಲ್ಲ, ಅವಾಗ ಒಂದು ಸತಿ ಬಿಸಿ ಮಾಡ್ಕೊಂಡು ಊಟ ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ನಾನು ಅಡುಗೆ ಕೆಲಸ ಅಂತೂ ಬೇಗನೆ ಮುಗಿಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಟೈಮ್ ಅಷ್ಟೇ, ಅವ್ನು ಏನಾದರೂ ಸ್ವಲ್ಪ ಚಿಕ್ಕಮ್ಮರ ಮನೇಲಿ ಏನಾದರೂ ಅದು ಇದು ತಿಂದ್ರಂತೂ ಸ್ವಲ್ಪ ಮುದ್ದೆ ಇಲ್ಲ ಅನ್ನ ಏನಾದರೂ ತಿಂದರೆ ಸ್ವಲ್ಪ ಲೇಟಾಗಿ ಮಾಡ್ತೀನಿ. ಇಲ್ಲ ಅವನು ಇನ್ನು ಎಲ್ಲೂ ಕೂಡ ಊಟ ಮಾಡಿಲ್ಲ ಅಂತಂದರೆ ಸ್ವಲ್ಪ ಬೇಗನೆ ಅಡುಗೆ ಮಾಡ್ತಾಯಿರ್ತೀನಿ. ನಿಜವಾಗ್ಲೂ ತರಕಾರಿ ಅಂತೂ ಏನೂ ಇರಲಿಲ್ಲ, ಫುಲ್ಲು ಖಾಲಿ ಆಗಿಬಿಟ್ಟಿತ್ತು. ಸದ್ಯ ನಮ್ಮಣ್ಣ ತಂದು ಕೊಟ್ಟರು, ಇರುತ್ತೆ ಅಂತೇಳ್ಬಿಟ್ಟು ಎಲ್ಲ ಕೂಡ ಮಿಕ್ಸ್ ತರಕಾರಿ ತೊಗೊಬಂದಿದ್ರು. ಎಲ್ಲ ಡಿವೈಡ್ ಮಾಡೋಣ ಅಂತ ಕೂತ್ಕೊಂಡೆ, ಗೊಜ್ಜಿಗೆಲ್ಲ ಇಟ್ಬಿಟ್ಟು. ಇನ್ನು ಅಷ್ಟರಲ್ಲಿ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಎಲ್ಲ ಫುಲ್ ಮಿಕ್ಸ್ ಹಾಕ್ಸ್ಕೊಬಂದಿದ್ರಲ್ಲ, ಅದರಲ್ಲಿ ಜೋಳಕಾಯಿ ಮತ್ತು ಕ್ಯಾರೆಟು, ಬೀನ್ಸು, ಹಸಿರು ಮೆಣಸಿನ್ಕಾಯಿ ಅವೆಲ್ಲ ಇದ್ದು, ತುಂಬ ಮಿಕ್ಸ್ ಇತ್ತು. ಮತ್ತು ಬೆಂಡೆಕಾಯಿ ಎಲ್ಲ ಇದ್ದು. ಇನ್ನು ಬೇಗ ಬೇಗ ಆರ್ಸೋಕ್ಕಾಗಲಿಲ್ಲ ಬಿಡು. ಆಮೇಲೆ ಇನ್ನು ಇದು ಫ್ರಿಜ್ ಇದರಲ್ಲಿ ಟ್ರೈ ಎಲ್ಲ ಇದ್ವಲ್ಲ, ಅವೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ಎಲ್ಲ ಒರೆಸ್ಬಿಟ್ಟು ಆಮೇಲೆ ನೀಟಾಗಿ ಸಂಜೆ ಟೈಮು ಇಲ್ಲ ನೈಟ್ ಮಲಗೋ ಟೈಮಾಗೆ ನನ್ನ ಮಗನ ಮಲಗಿಸ್ಬಿಟ್ಟು ಎಲ್ಲ ತುಂಬಿಸಿಕ್ಕಣ ಅಂತ ಹೇಳಿ ಎಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟೆ ನಾನು. ಹೆಂಗಿದ್ರು ಇವಾಗ ಇದು ಮಾಡ್ತಾಯಿದ್ದೀನಿ ಸದ್ಯ ಅಂತೇಳಿ. ಇನ್ನು ಎಣ್ಣೆ ಕೂಡ ಖಾಲಿಯಾಗಿತ್ತು, ಅಡುಗೆ ಎಣ್ಣೆ ಕೂಡ. ಇನ್ನು ಅದನ್ನು ಕೂಡ ತರಿಸ್ದೆ, ಇನ್ನು ತೊಗೊಬಂದು ಕೊಟ್ಟರು. ನೋಡ್ತಾ ಇರ್ಬೋದು ಗೊಜ್ಜು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿರುತ್ತೆ ಇದು. ಮಾವಿನಕಾಯಿ ಬಂದು ಅಷ್ಟೊಂದು ಹುಳಿ ಇರಲಿಲ್ಲ, ಅದಕ್ಕೆ ನಾನೇನು ಮಾಡಿದೆ, ಒಂದೇ ಒಂದು ಚಿಕ್ಕದು ಟೊಮೊಟೊ ಕೂಡ ಸೈಡ್ಗೆ ಹಚ್ಚಾಕಿದ್ದೆ, ಸ್ವಲ್ಪ ಹುಳಿ ಬರಲಿ ಅಂತೇಳಿ. ಮಾವಿನಕಾಯಿ ಅಂತೂ ತುಂಬ ಸ್ವೀಟಾಗಿತ್ತು, ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿತ್ತು. ನಾನು ಮತ್ತೆ ಒಂದು ಅರ್ಧ ತುರಿದ್ಬಿಟ್ಟು ಇನ್ನು ಅರ್ಧ ಸುಮ್ಮನೆ ತಿನ್ಕೊಂಡ್ವಿ. ನಾನು ನಮ್ಮ ಸಹನ ಕೂಡ ಇದ್ಲಲ್ವ, ಇನ್ನು ಸಹನ ತಿನ್ಕೊಂಡ್ವಿ. ಇನ್ನು ಇದು ಬಂದುಬಿಟ್ಟು ಇವು ಗೊಜ್ಜು ಕೂಡ ರೆಡಿ ಆಯಿತು. ಇನ್ನು ಪ್ಲೇಟ್ ಮುಚ್ಚಿಬಿಟ್ಟು ಸ್ಟವ್ ಆಫ್ ಮಾಡಬೇಕು ಈ ಥರ. ಮತ್ತು ಪಾತ್ರೆ ಕೂಡ ಇದ್ವು, ಪಾತ್ರೆ ಎಲ್ಲ ಕೂಡ ನೀಟಾಗಿ ತೊಳೆದ್ಬಿಟ್ಟು ಇನ್ನು ಸ್ವಲ್ಪ ಎಲ್ಲ ಜೋಡಿಸ್ತಾ ಇದ್ದೀನಿ. ಇನ್ನೊಂದು ಸತಿ ಎಲ್ಲ ನೀಟಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆ ಪೂಜೆ ಮಾಡಬೇಕಂತ ಹೇಳಿ ಇನ್ನು ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಬೇಗ ಮುಗಿಸ್ಕೊಂಬಿಟ್ಟು ಇವಾಗ ಒಂದು ಸತಿ ಪಾತ್ರೆ ಎಲ್ಲ ತೊಳೆದೆ. ಆಮೇಲೆ ನೆಕ್ಸ್ಟ್ ನೈಟು ಇನ್ನು ಊಟ ಎಲ್ಲ ಆದಮೇಲೆ ಇನ್ನೊಂದು ಸತಿ ಎಲ್ಲ ತೊಳಿಬೇಕು. ಆ ಪಾತ್ರೆ ಅಂತೂ ಒಂದು ದಿನಕ್ಕೆ ಅದೆಷ್ಟು ಸತಿ ತೊಳಿತೀವೋ ನಮಗೆ ಗೊತ್ತಿರಲ್ಲ, ಒಂದೊಂದು ಸರಿ ಅಷ್ಟೊಂದು ಪಾತ್ರೆ ಇರುತ್ತೆ. ಆದರೆ ಎಲ್ಲ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ, ಅವಾಗ ಅವಾಗೆಲ್ಲ ಸ್ವಲ್ಪ ತೊಳೆದು ಇಟ್ಬಿಟ್ರಂತೂ ನಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಒಂದು ರಾಶಿಗೆಲ್ಲ ತೊಳೆದು ಇಡಬೇಕಾಗುತ್ತೆ, ಆ ಥರ ಕೂಡ ಆಗ್ತಾಯಿರುತ್ತೆ. ಇನ್ನು ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡು ಚಿಕ್ಕಮ್ಮರ ಮನೆ ಹತ್ರ ಹೋದೆ. ಚಿಕ್ಕಮ್ಮ ಬಂದು ಇವತ್ತು ಮೊಟ್ಟೆ ಸಾಂಬಾರು ಮಾಡಿ ಮುದ್ದೆ ಮಾಡಿದರು, ಬಿಸಿದು ಮುದ್ದೆ ಮತ್ತು ಮೊಟ್ಟೆ ಸಾಂಬಾರು. ಇನ್ನು ನನ್ನ ಮಗ ಕೂಡ ಊಟ ಮಾಡಿಸ್ತೀನಿ ಬಾ ಅಂತೇಳ್ಬಿಟ್ಟು ಚಿಕ್ಕಮ್ಮ ಊಟ ಮಾಡಿಸ್ತಾ ಇದ್ದಾರೆ. ಇನ್ನು ನಾನು ನಮ್ಮ ಸಹನ ಚಿಕ್ಕಪ್ಪ ಸುಮ್ಮನೆ ಮಂಚದ ಮೇಲೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಒಂದು ಸ್ವಲ್ಪ ಹೊತ್ತು ಮಾತಾಡಾದಮೇಲೆ ಇನ್ನು ಚಿಕ್ಕಮ್ಮ ಕೆಲಸಕ್ಕೆ ನಾಳೆ ಹೋಗಬೇಕು, ಯಾರು ಕರಿಯೋಕ್ಕೆ ಬರ್ತಾರೋ ಏನೋ ಕೂಲಿ ಅಂತೇಳ್ಬಿಟ್ಟು ಅದನ್ನೇ ಮಾತಾಡ್ತಾಯಿದ್ವಿ. ಅಷ್ಟರಲ್ಲಿ ಯಾರೋ ಒಬ್ಬರು ಬಂದರು ಕರೆಯೋದಕ್ಕೆ, ಸದ್ಯ ನಾಳೆ ಏನೋ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಏನೋ ಹೋಗ್ಬೇಕಮ್ಮ ಅಂತ ಹೇಳ್ತಾಯಿದ್ರು. 2 ದಿನ ಆಯಿತು ಅವರು ಇವತ್ತು ಹೋಗಿರಲಿಲ್ಲ ಕೆಲಸಕ್ಕೆ, ಇವತ್ತು ರಜಾ ಹಾಕಿದ್ರು. ಇನ್ನು ಅದಕ್ಕೋಸ್ಕರ ಸುಮ್ಮನೆ ಮನೇಲಿದ್ದರೆ ಏನು ಅಂತೇಳ್ಬಿಟ್ಟು ಹೋಗಬೇಕು ಅಂತ ಕೂಡ ಹೇಳ್ತಾಯಿದ್ರು. ಇನ್ನು ಅಷ್ಟರಲ್ಲಿ ಅಡುಗೆ ಕೂಡ ಆಗಿತ್ತಲ್ವ, ಇನ್ನು ಸಂಜೆ ಆದ ತಕ್ಷಣವೇ ಬೇಗ ಅಡುಗೆ ಮಾಡಿಬಿಡ್ತಾರೆ ಅವರು ಕೂಡ. ಸ್ವಲ್ಪ ಒಂದು ಒಟ್ಟು ಒಂದು 7 ಗಂಟೆ 7:30 ಒಳಗೇ ಅಡುಗೆ ಆಗಿರಬೇಕು. ಇನ್ನು ಅದಕ್ಕೆ ಇವಾಗ ಊಟ ಮಾಡಿಸ್ತಾ ಇದ್ದಾರೆ. ನನ್ನ ಮಗ ಬಂದು ಅಲ್ಲಿ ಬೆಕ್ಕು ಬರ್ತಾಯಿದೆ, ಅವಾಗ ಕೋಶಿಗೆ ಹಾಕು ಕೋಶಿಗೆ ಹಾಕು ಅಂತ ಹೇಳ್ತಾ ಇರ್ತಾನೆ ಅವನ ಭಾಷೆಯಲ್ಲಿ. ಇನ್ನು ಅಲ್ಲಿ ಅವನಿಗೆ ಊಟ ಮಾಡಿಸ್ಕೊಂಡು ಇನ್ನು ಮನೆಗೆ ಬಂದ್ವಿ. ಇನ್ನು ಬಂದ ತಕ್ಷಣ ಆಗಲೇ ಒಂದು ಟೈಮ್ ಬಂದು ಒಂದು 8 ಗಂಟೆ ಆಗಿತ್ತು ಅನಿಸುತ್ತೆ. ಇನ್ನು ಸಂಡಿಗೆ ಅಂತೂ ಫುಲ್ಲು ಖಾಲಿ ಆಗಿದ್ವು. ಇನ್ನು ಚಿಕ್ಕಮ್ಮನ ಹತ್ರ ಒಂದು ಸ್ವಲ್ಪ ಇಸ್ಕೊಬಂದೆ ಹೋಗಿ. ಇನ್ನು ಚಿತ್ರಾನ್ನ ಮಾಡಿದ್ರೆ ಸೈಡ್ಸ್ಗೆ ಸೊಂಡಿಗೆ ಇಲ್ಲ ಹಪ್ಪಳ ಏನಾದರೂ ಇದ್ದರೆ ಚೆನ್ನಾಗಿರುತ್ತಲ್ಲ. ಇನ್ನು ನಾವಾದರೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ತಿಂದುಬಿಡ್ತೀವಿ, ಗಂಡು ಮಕ್ಳು ಬೇರೆ ಅಲ್ವಾ ಪಾಪ, ಅವರೇನು ಕೇಳೋದಿಲ್ಲ. ಅಟ್ಲೀಸ್ಟ್ ನಾವೇ ಅರ್ಥ ಮಾಡಿಕೊಂಡು ಸ್ವಲ್ಪ ಮಾಡಿಕೊಟ್ರೆ ತಿಂತಾರೆ ಅಂತ ಹೇಳಿ ಇನ್ನು ಬರೀ ಚಿತ್ರಾನ್ನದಕ್ಕೆ ಇನ್ನೇನು ಅಂತ ಹೇಳ್ಬಿಟ್ಟು ಸ್ವಲ್ಪ ಸಣ್ಣಗೆ ಇಸ್ಕೊಬಂದು ಅದನ್ನು ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಚಿಕ್ಕ ಬಾಣಲಿ ಬಂದು ಅದನ್ನು ಅದರಲ್ಲಿ ಗೊಜ್ಜು ಮಾಡಿಟ್ಟಿದ್ದೆ ನಾನು. ಇನ್ನು ಅದನ್ನ ಇನ್ನೇನು ತೊಗೊಂಡು ಮತ್ತೆ ಗೊಜ್ಜು ಬೇರೆದ್ರಲ್ಲಿ ಹಾಕಿ ಅದು ತೊಳೆಯೋಷ್ಟೊತ್ತಿಗೆ ಇದಾಗುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಚಿಕ್ಕ ಪಾತ್ರೆ ಇತ್ತು, ಚಿಕ್ಕ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪನೇ ಡೀಪ್ ಫ್ರೈ ಮಾಡಿದೆ ಸೊಂಡಿಗೆ. ಅದು ತುಂಬ ಚೆನ್ನಾಗಿತ್ತು ಸೊಂಡಿಗೆ ಮಾತ್ರ ಟೇಸ್ಟು. ಮತ್ತು ಇನ್ನೂ ಸ್ವಲ್ಪ ಖಾಲಿಯಾಗಿದೆ ಅಂತ ಹೇಳ್ತು ಚಿಕ್ಕಮ್ಮ. ಮತ್ತು ಯಾವಾಗನ ಇವಾಗಿನ ಬಿಸಿಲಲ್ಲಿ ಬರ್ತಾ ಇರುತ್ತಲ್ಲ, ಇಟ್ಕೊಳ್ಳೋಣ ಬಿಡು, ಒಂದು 3 ಸೇರಷ್ಟು ಅಕ್ಕಿ ನೆನೆಸ್ತೀನಿ ಅಂತ ಹೇಳಿದರು. ಇನ್ನು ನಮ್ಮ ಅಣ್ಣನಿಗೆ ಊಟಕ್ಕೆ ಕೊಟ್ಟು ಬಂದೆ ಹೋಗ್ಬಿಟ್ಟು. ಮತ್ತು ರೆಡಿ ಮಾಡಿಕೊಟ್ರೆ ಬೇಕಾದರೆ ಯಾವಾಗಾದರೂ ಊಟ ಮಾಡಲಿ ಅಂತ ಹೇಳಿ ಎಲ್ಲ ಜೋಡಿಸಿಟ್ಟು ಬಂದೆ, ಮನೆಗೆ ತೊಗೊಂಡೋಗಿ ಕೊಟ್ಟು ಬಂದೆ. ಇನ್ನು ಬಂದ ತಕ್ಷಣ ನಾನು ಕೂಡ ಊಟ ಮಾಡಿದೆ. ಊಟ ಮಾಡಿ ನನ್ನ ಮಗನಿಗೂ ಕೂಡ ಒಂದು ಸ್ವಲ್ಪ ಚಿತ್ರಾನ್ನ ತಿನ್ನಿಸ್ದೆ. ಒಂದು ಸ್ವಲ್ಪ ಚಿತ್ರಾನ್ನ ತಿಂದ್ಬಿಟ್ಟು ಇನ್ನು ಮಲ್ಕೊಂಬಿಟ್ಟ ಅವನು. ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ನು ಮಲಗಿಸ್ಬಿಟ್ಟು ಇವಾಗ ನೆಕ್ಸ್ಟ್ ಇದು ಮಾಡ್ಕೊತಾ ಇದ್ದೀನಿ, ತರಕಾರಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಈ ಟ್ರೈ ಎಲ್ಲ ಬಂದುಬಿಟ್ಟು ನೀಟಾಗೆಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದೆ. ಇಟ್ಬಿಟ್ಟು ಇವಾಗ ಜೋಡಿಸ್ತಾ ಇದ್ದೀನಿ. ಹಾಗೆ ಎಲ್ಲ ಸ್ವಲ್ಪ ನೀಟಾಗಿ ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ ಇದು ಟ್ರೈ ಬಂದು. ಅದಕ್ಕೋಸ್ಕರ ಇನ್ನು ಎಲ್ಲ ತೊಳೆದ್ಬಿಟ್ಟು ಮತ್ತು ಬಟ್ಟೆ ತೊಗೊಂಡೆಲ್ಲ ಒರೆಸ್ಬಿಟ್ಟು ಇವಾಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಮತ್ತು ತರಕಾರಿ ಎಲ್ಲ ಡಿವೈಡ್ ಮಾಡಿಕೊಂಡು ಜಾಸ್ತಿನೇ ತಂದಿದ್ದರು, ಏನೋ ಒಂದು ವಾರ 10 ದಿನ ಭಯ ಇಲ್ಲ, ಡೈಲಿ ಒಂದೊಂದು ಏನಾದರೂ ಅಡುಗೆ ಮಾಡ್ಬೋದು. ಈ ಥರ ತರಕಾರಿ ಮತ್ತು ಮನೇಲಿ ಸ್ವಲ್ಪ ಎಣ್ಣೆ ಬೇಳೆ ಅವೆಲ್ಲ ಇದ್ರಂತೂ ಭಯ ಇರೋದಿಲ್ಲ, ಏನಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೋದು. ಏನೂ ಇಲ್ಲ, ಎಲ್ಲನೂ ಖಾಲಿಯಾಗಿದೆ ಅಂತಂದರೆ ಒಂಥರ ಚಿಂತೆ ಆಗಿಬಿಡುತ್ತೆ, ಏನಪ್ಪ ಮಾಡೋದಂತ ಅನಿಸ್ಬಿಡುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ನನಗೆ ಇನ್ನೊಂದು ಇದು ಬಂದು ಕೆಲವ್ರು ಕಮೆಂಟ್ಸ್ ಮಾಡ್ತಾ ಇರ್ತಾರೆ, ಅಂದರೆ ಹೊಸ್ದಾಗಿ ನೋಡ್ತಾ ಇರ್ತಾರೆ ಅನಿಸುತ್ತೆ ಚಾನಲ್ಲು. ಅವರೆಲ್ಲ ರಿಪೀಟ್ ರಿಪೀಟ್ ಕೇಳ್ತಾ ಇರ್ತಾರೆ, ಒಂದು ದಿನಕ್ಕೆ ಒಂದು ಸತಿ ಆದರೂ ಬರುತ್ತೆ. ನಿಮ್ಮೂರು ಯಾವುದಂತ ಕ್ವಶನ್ ಬರ್ತಾ ಇರುತ್ತೆ. ನಮ್ಮೂರು ಬಂದು ಇವಾಗ ಇರೋ ಊರು ಬಂದು ಚಳ್ಳಕೆರೆ ಹತ್ರ ಚಿತ್ರನಾಯಕನಹಳ್ಳಿ ಅಂತ ಹೇಳ್ಬಿಟ್ಟು ಆ ಊರಲ್ಲಿದ್ದೀವಿ. ನನ್ನ ಸ್ವಂತ ಗಂಡನ ಮನೆ ಊರು ಬಂದು ಅದು ಹಿರಿಯೂರು ತಾಲೂಕು ಬರುತ್ತೆ. ಇದು ಅಮ್ಮನ ಮನೆ ಬಂದುಬಿಟ್ಟು ಚಳ್ಳಕೆರೆ ತಾಲೂಕು ಬರುತ್ತೆ. ಸದ್ಯಕ್ಕೆ ಇವಾಗ ಇರೋದು ಅಮ್ಮರ ಊರಲ್ಲಿದ್ದೀವಿ ನಾವು.
ಇಲ್ಲಿ ಇವಾಗಿರೋ ಅಡ್ರೆಸ್ ಅಂತೂ ಇದೆ, ಚಳ್ಳಕೆರೆ ತಾಲೂಕು ಚಿತ್ರನಾಯಕನಹಳ್ಳಿ ಅಂತ ಹೇಳಿ. ಅಲ್ಲಿ ನಮ್ಮ ಮನೆಯವ್ರ ಊರು ಬಂದು ಅವ್ರದ್ದು ಹಿರಿಯೂರು ತಾಲೂಕು ಬರುತ್ತೆ, ಅಲ್ಲಿ ಪಕ್ಕ ಹಳ್ಳಿ ಬರುತ್ತೆ ಅವ್ರದ್ದು. ಅದು ನಮ್ಮೂರು. ಸದ್ಯಕ್ಕೆ ಇವಾಗಿರೋದು ಇಲ್ಲೇ ನಾವು. ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇದ್ದೀನಿ. ಯಾರಾದರೂ ಚಳ್ಳಕೆರೆ ಸೈಡರು ವೀಡಿಯೋಸ್ ನೋಡಿದ್ರೆ ಕಮೆಂಟ್ ಮಾಡಿ. ಹಿರಿಯೂರು ಸೈಡರು ಕೂಡ ನೋಡಿದ್ರಂತೂ ಅವರು ಕೂಡ ಕಮೆಂಟ್ ಮಾಡಿ. ಇನ್ನು ಚಿತ್ರದುರ್ಗ ಡಿಸ್ಟಿಕ್ ನೋಡಿದ್ರು ಕೂಡ ನನಗೆ ನಮ್ಮದು ಕೂಡ ಚಿತ್ರದುರ್ಗ ಡಿಸ್ಟಿಕ್ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ, ನನಗೂ ತುಂಬ ಖುಷಿಯಾಗುತ್ತೆ. ಕೆಲವರೆಲ್ಲ ನೋಡ್ತಾ ಇದ್ದೀರ ಚಳ್ಳಕೆರೆಯಲ್ಲೆಲ್ಲ ನೋಡ್ತಾ ಕಮೆಂಟ್ಸ್ ಬಂದಿತ್ತು ಒಂದೆರಡು ಸತಿ, ನಮ್ಮದು ಚಳ್ಳಕೆರೆನ ಸಿಟಿನ ಅಂತ ಹೇಳಿ ಒಬ್ಬ ಸಿಸ್ಟರ್ ಕಮೆಂಟ್ ಮಾಡ್ತಾ ಇರ್ತಾರೆ ಅವಾಗವಾಗ. ನನಗೂ ಕೂಡ ಖುಷಿಯಾಗುತ್ತೆ, ಒಬ್ಬ ಪಕ್ಕದಲ್ಲೇ ಇದ್ದಾರಲ್ಲ ಬಿಡು ನಮ್ಮ ವ್ಯೂವರ್ಸ್ ಅಂತ ಹೇಳ್ಬಿಟ್ಟು ಖುಷಿ ಆಗುತ್ತೆ. ಮತ್ತು ಕೆಲವರೆಲ್ಲ ಬನ್ನಿ ಊರಿಗೆ ಅಂತ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ. ಗೊತ್ತಿರೋರೆ ಸಿಸ್ಟರ್ಗಳೆಲ್ಲ. ನೋಡಬೇಕು, ಯಾವಾಗ ಹೋಗ್ಬೇಕೋ ಗೊತ್ತಿಲ್ಲ, ಹೋಗೋದಕ್ಕಂತೂ ಎಲ್ಲೂ ಆಗ್ತಾ ಇಲ್ಲ. ನೋಡೋಣ, ಟೈಮ್ ಸಿಕ್ಕರೆ ಯಾವಾಗಾದ್ರೂ ಆ ಕಡೆ ಸೈಡ್ ಬಂದರೆ ಖಂಡಿತ ಬರ್ತೀನಿ. ಸ್ವಲ್ಪ ದೂರ ಆಗುತ್ತಲ್ಲ ಊರು, ಆ ಊರಿಗೂ ಮತ್ತು ನಾವಿರೋ ಊರಿಗೂ ಸ್ವಲ್ಪ ಹೋಗೋದಕ್ಕೆ ರಿಸ್ಕ್ ಆಗುತ್ತೆ. ಅದಕ್ಕೋಸ್ಕರ ಇನ್ನು ನಮ್ಮ ಗುಂಡ ಬಂದು ಇನ್ನು ಸ್ವಲ್ಪ ಚಿಕ್ಕವನೆಲ್ಲ, ಮತ್ತು ನಾವು ಅವ್ನು ಕರ್ಕೊಂಡು ಹೋಗೋದು ತುಂಬ ಇದಾಗುತ್ತೆ. ಇನ್ನು ಇಲ್ಲೇ ಬಿಟ್ಟು ಹೋಗೋಕ್ಕೂ ಕೂಡ ಆಗೋದಿಲ್ಲ, ಒಂದೊಂದು ಸತಿ ಬೇಗ ಬರ್ತೀವಂತೂ ಕೂಡ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಯಾವಾಗಾದ್ರೂ ನೆಕ್ಸ್ಟ್ ಆ ಕಡೆ ಬಂದರೆ ಅಂತೂ ಖಂಡಿತ ಬರ್ತೀವಿ. ಅದು ಇವಾಗ ಕೇಳ್ತಾ ಇದ್ರಲ್ಲ ಯಾವ ಊರು ಅಂತ ಹೇಳ್ಬಿಟ್ಟು, ಇದೇ ನಮ್ಮೂರು, ಚಳ್ಳಕೆರೆ ಹತ್ರ ಚಿತ್ರನಾಯಕನಹಳ್ಳಿ ಅಂತ ಹೇಳಿ. ಈ ಸದ್ಯ ಇಲ್ಲಿದ್ದೀವಿ ಇವಾಗ ನಾವು. ಇವಾಗ ತರಕಾರಿ ಎಲ್ಲ ಡಿವೈಡ್ ಮಾಡಿದೆ, ಮತ್ತು ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಯಿತು. ಇದು ಫಾಸ್ಟಲ್ಲಿ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಅರ್ಧ ವೀಡಿಯೋ ಕೂಡ ಕಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಲೆಂತ್ ಆಗುತ್ತೆ, ಸುಮ್ಮನೆ ಬೋರ್ ಆಗುತ್ತೆ ಅಂತ ಹೇಳಿ. ಸುಮ್ಮನೆ ಯಾಕೆ ಕೆಲವರು ನೋಡ್ತಾ ಇರ್ತಾರೆ ಇಷ್ಟಪಟ್ಟು, ಕೆಲವರು ಸುಮ್ಮನೆ ಸ್ಕಿಪ್ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ. ಅದಕ್ಕೆ ಯಾರಿಗೂ ಬೋರ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಿ ಇವಾಗ. ಮುಂಚೆಂತೂ ಒಂದು 20 ನಿಮಿಷ ಕಾಲು ಗಂಟೆ ಮೇಲೇ ವೀಡಿಯೋಸ್ ಮಾಡ್ತಾಯಿದ್ದೆ. ಇವಾಗ ಸುಮ್ಮನೆ ಬೋರ್ ಆಗುತ್ತೆ ಏನಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನಾನು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದು 10 ನಿಮಿಷ, 11 ಇಲ್ಲ 12 ನಿಮಿಷ, ಒಟ್ಟು ಕಾಲು ಗಂಟೆ ಒಳಗಡೆನೆ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇರೋದನ್ನೇ ಸ್ವಲ್ಪ ಫಾಸ್ಟಲ್ಲಿ ಇಟ್ಬಿಡ್ತೀನಿ. ಇನ್ನು ಅದಕ್ಕೆ ಇನ್ನು ಹೀರೆಕಾಯಿ ಬಂದು ಅದರಲ್ಲಿ ಇಡಲಿಲ್ಲ ನಾನು. ಬೆಳಗ್ಗೆಗೆ ಹೀರೆಕಾಯಿ ಫ್ರೈ ಮಾಡಿಬಿಟ್ಟು ಬಿಸಿ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಸೈಡಿಗೆ ಎತ್ತಿಟ್ಬಿಟ್ಟೆ. ಎತ್ತಿಟ್ಟು ಇನ್ನು ಒಟ್ಟು ಒಂದು 7 ಟ್ರಯಲ್ ತುಂಬಿಸ್ದೆ. ನೋಡ್ತಾ ಇರ್ಬೋದು, ಆಲೂಗೆಡ್ಡೆ ಮತ್ತು ಕ್ಯಾರೆಟು, ಬೀನ್ಸು, ಹಸಿರು ಮೆಣಸಿನ್ಕಾಯಿ ಮತ್ತು ಜೋಳೆಕಾಯಿ, ಬದನೆಕಾಯಿ, ಟೊಮೊಟೊ ಹಣ್ಣು, ಇದು ಬೆಂಡೆಕಾಯಿ, ಇಷ್ಟೇ ತರಕಾರಿ. ಮತ್ತು ಹೀರೆಕಾಯಿ ಕೂಡ ತಂದಿದ್ರು, ಅದು ಸೈಡಲ್ಲಿ ಎತ್ತಿಟ್ಟೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.